ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು, ಎಲ್ಲ ಹತ್ರನೂ ನೀರು ಹಿಡ್ಕೊಂಡು ಲಾಸ್ಟಿಗೆ ಗಿಡಗಳಿಗೆ ನೀರನ್ನು ಹಾಕಿದೆ. ಹಸ್ಗಳನ್ನು ಇನ್ನೂ ತೋಟ ಕಟ್ಟು ಬಂದಿಲ್ಲ. ಬೆಳಗ್ಗೆನೇ ನೀರು ಬಿಡ್ತಾರೆ, 6:30 ಅನ್ನೋ ಅಷ್ಟರಲ್ಲೆಲ್ಲ ನೀರು ಬರ್ತಾ ಇರುತ್ತೆ. ಹಾಲು ಕರ್ದಾದ್ಮೇಲೆ ಫಸ್ಟು ನೀರನ್ನೆಲ್ಲ ಇಟ್ಕೊಳ್ತೀನಿ. ಈಗ ಎಲ್ಲ ಆಯಿತು. ಈಗ ಹೂವಿನ ಗಿಡಕ್ಕೆ ನೀರು ಹಾಕಿದ್ದೀನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಈಗ ಬೆಳಗ್ಗೆ 7:30 ಆಗಿದೆ. 7:30ಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನೀರು ಬಿಟ್ಟಿದ್ರು, ನೀರು ಹಿಡ್ಕೊಂಡು ಎಲ್ಲ ಆಯಿತು. ಇವಾಗ ಕೆಲಸಕ್ಕೆ ಬಂದಿದ್ದಾರೆ, ಹಾಗಾಗಿ ಇವಾಗ ತಿಂಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಾನು ಇವಾಗ 10 ಜನಕ್ಕಾಗುವಷ್ಟು ಪಲಾವ್ ಮಾಡ್ತಾ ಇದ್ದೀನಿ. ಆ ರೆಸಿಪಿ ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ಮನೆಗೆ ಎಷ್ಟು ಮಾಡ್ತೀನಿ ಅಷ್ಟು, ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಜಾಸ್ತಿ ಜನ ಬಂದಿದ್ದಾರಲ್ಲ, ಹಾಗಾಗಿ ತಿಂಡಿ ಎಲ್ಲ ಮುಗಿಸಿ ನಂತರ ಬೇಗ ಬೇಗ ತಿಂಡಿ ಎಲ್ಲ ಮಾಡಬೇಕು. 8:30 9 ಗಂಟೆ ಅಷ್ಟರಲ್ಲೆಲ್ಲ ತಿಂಡಿ ಕೊಡಬೇಕು. ಈಗಲೇ ಟೈಮ್ 7:30 ಆಗಿದೆ. ತರಕಾರಿ ಕಟ್ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ತೆ.
ಇಲ್ಲಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು 4 ಗೆಡ್ಡೆಯಷ್ಟು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿರು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ, ಗೆಡ್ಡೆಕೋಸು, ಹಾಗೆ ಕ್ಯಾರೆಟು, ಸ್ವಲ್ಪ ಬೀನ್ಸು, ಹಾಗೆ ಹಸಿ ಬಟಾಣಿನ ತೊಗೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ತಿಂಡಿ ಮಾಡ್ತಾ ಇರೋದು 10 ಜನಕ್ಕಾಗುವಷ್ಟು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಕುಕ್ಕರ್ ದೊಡ್ಡದಿಲ್ಲ, ಹಾಗಾಗಿ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಮಸಾಲ ಪದಾರ್ಥಗಳನ್ನೆಲ್ಲ ಹಾಕ್ಕೊಳ್ಳೋದು. ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ, ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಒಂದು ನಿಮಿಷ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ. ಒಗ್ಗರಣೆ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನೆಲ್ಲ ಹಾಕ್ತಾಯಿದ್ದೀನಿ. ಇವತ್ತು ಪಲಾವ್ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ನಂಗೆ ಖಾರ ಏನೂ ರುಬ್ಬಿಲ್ಲ, ಹಾಗೆಯೇ ಮಾಡಿದ್ದು, ಆದರೂ ಚೆನ್ನಾಗಿತ್ತು ಟೇಸ್ಟು. ಹಾಗೆ ಫ್ರೆಶ್ ತರಕಾರಿ ಹಾಕಿದರೆ ಹಾಗೆಯೇ ಸಾಂಬಾರು ಆಗಿರಬಹುದು, ತಿಂಡಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಲ್ವಾ. ತರಕಾರಿ ಎಲ್ಲ ಸ್ವಲ್ಪ ಬತ್ತಿದ ಮೇಲೆ ಆ ಟೇಸ್ಟ್ ಇರೋದಿಲ್ಲ. ಇವಾಗ ತರಕಾರಿನೆಲ್ಲ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆಯಲ್ಲಿ ತರಕಾರಿ ಎಲ್ಲ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತೊಂದು 5 ನಿಮಿಷ ಈ ರೀತಿ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಮತ್ತೆ ಬೇಯಿಸ್ಕೊಳ್ತೀನಿ. ಅಷ್ಟರಲ್ಲಿ ಮನೆ ಮುಂದೆಲ್ಲ ಹಕ್ಕಿ ಬಂದಿತ್ತು, ಹಕ್ಕಿಗಳಿಗೆಲ್ಲ ಅಕ್ಕಿ ಹಾಕ್ತೆ. ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾವೆ ಅಂತ. ಈಗ ಲಡ್ಡುನೂ ಕೂಡ ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ಅಕ್ಕಿ ನೋಡಿದ ತಕ್ಷಣ ಒಳಗೋಗಿ ಓಡಿ ಬಂದು ಏನಾದರೂ ತೊಗೊಂಡು ಬಂದು ಅಕ್ಕಿ, ಬೇಳೆ, ಕಾಳು ಏನಾದರೂ ತೊಗೊಂಡು ಬಂದು ಹಕ್ಕಿಗಳಿಗೆ ಹಾಕ್ತಾ ಇರ್ತಾಳೆ.
ಈಗ ಒಂದು 8ರಿಂದ 10, 12 ಅಷ್ಟೆಲ್ಲ ಹಕ್ಕಿಗಳು, ಪಾರಿವಾಳಗಳೆಲ್ಲ ಬರ್ತಾ ಇರ್ತವೆ ನೋಡಿ. ಈಗ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಅದಕ್ಕೀಗ ನೀರನ್ನು ಹಾಕ್ಕೊಂಡು ನೀರು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ಆಗುವಷ್ಟು ಪಲಾವ್ ಪೌಡರು, 1 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಕಲರ್ಗೆ ಎಷ್ಟು ಬೇಕೋ ಅಷ್ಟು ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಚೆನ್ನಾಗಿ ಕಾದ್ಮೇಲೆ ಅಕ್ಕಿ ಹಾಕಬೇಕು. ಕಾಯೋಕ್ಕಿಂತ ಮುಂಚೆಲೇ ಅಕ್ಕಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಇದೆಲ್ಲರಿಗೂ ಗೊತ್ತಿರೋದೆ. ಮತ್ತು ಪ್ಲೇಟನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತೀನಿ. ಪ್ಲೇಟ್ ಕ್ಲೋಸ್ ಮಾಡಿದರೆ ಬೇಗ ಬೇಯುತ್ತೆ ಅಂತ. ಮಧ್ಯ ಮಧ್ಯ ಈ ರೀತಿ ಒಂದೊಂದ್ಸಲ ತೆಗೆದು ಮಿಕ್ಸ್ ಮಾಡ್ಕೊಳ್ತಾ ಇರ್ತೀನಿ, ಇಲ್ಲ ಅಂದರೆ ತಳ ಹಿಡಿಯುತ್ತೆ. ಈಗ ಅದಕ್ಕೆ ಸ್ವಲ್ಪ ಹಸಿಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ಪ್ಲೇಟನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತೀನಿ. ನೋಡಿ, ಈಗ ಒಂದು 90% ಪಲಾವ್ ಬೆಂದಿದೆ. ನನಗೆ ಈ ಥರ ಇರುವಂತಹ ಪಲಾವನ್ನು ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಕುಕ್ಕರಲ್ಲೆಲ್ಲ ಮಾಡಿದರೆ ಈ ರೀತಿ ಪಲಾವ್ ಸಿಗೋದಿಲ್ಲ, ಪೂರ್ತಿಯಾಗಿ ಬೆಂದಿರುತ್ತೆ. ಈ ಪಲಾವಿಂದ ಸ್ಟೋರಿನೇ ಇದೆ ಅಂತ ಹೇಳ್ಬಹುದು.
ಈಗ ತಿಂಡಿ ಎಲ್ಲ ಮಾಡಿ ಆಯಿತು, ಕೊಟ್ಟು ಕಳಿಸಿಲ್ಲ, ಇನ್ನು ಕೊಟ್ಟು ಕಳಿಸ್ಬೇಕು. ತಿಂಡಿ ತುಂಬ್ತಾ ಇದ್ದೀನಿ. ಹಾಗೆ ಎಣ್ಣೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ತಲೆಗೆ ಹಚ್ಕೊಳ್ಳೋದಕ್ಕೆ ಅಂತ, ಅದು ಖಾಲಿ ಆಗಿದೆ. ಹಾಗಾಗಿ ಒಂದೆರಡು ದಿನಕ್ಕಾಗುವಷ್ಟು ಎಣ್ಣೆನ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿನೇ ಮಾಡಿಟ್ಕೊಳ್ಬೇಕು, ಈಗ ಟೈಮ್ ಇಲ್ಲ, ಹಾಗಾಗಿ ಸ್ವಲ್ಪ ಮಾಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಏರ್ ಗ್ರೋತ್ಗಂತೂ ತುಂಬಾ ಒಳ್ಳೆಯದು.
ಎಣ್ಣೆ ಕಾಯಿಸ್ಕೊಳ್ಳೋದಕ್ಕೆ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಹರಳೆಣ್ಣೆ ತೊಗೊಂಡಿದ್ದೀನಿ. ಹಾಗೆ ಒಂದು 8 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಒಂದು 3ರಿಂದ 4 ಲವಂಗನ ಹಾಕ್ಕೊಳ್ತೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಹಾಕ್ತಾಯಿದ್ದೀನಿ. ಮೆಂತ್ಯಕಾಳು ಹಾಕಿದರೆ ದೇಹಕ್ಕೆ ತುಂಬಾ ತಂಪು. ಎಲ್ಲರಿಗೂ ಗೊತ್ತಿರೋ ಹಾಗೆ ಏರ್ ಗ್ರೋತ್ಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಒಂದು ಸ್ವಲ್ಪ ದಾಸವಾಳದ ಹೂವನ್ನು ಹಾಕ್ತಾಯಿದ್ದೀನಿ. ಒಂದು 4 ದಾಸವಾಳದ ಎಲೆಗಳನ್ನು ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಎಣ್ಣೆನ ಬಿಸಿ ಮಾಡ್ಕೊಳ್ತೀನಿ. ಬೆಚ್ಚಗಿರುವಾಗಲೇ ಈ ರೀತಿ ತಲೆಗೆಲ್ಲ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ತೀನಿ. ನಾವು ಯಾವ ಎಣ್ಣೆನ ರೆಡಿ ಮಾಡ್ಕೊಂಡು ತೋರಿಸಿರ್ತೀನಿ, ಅದೇ ಎಣ್ಣೆನ ನನ್ನ ಮಕ್ಳಿಗೆ ಕೂಡ ಯೂಸ್ ಮಾಡ್ತೀನಿ. ಅವ್ರ ಏರ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಲಡ್ಡು ಕೂದಲು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಅವಳು ದಿನ ಮುಡಿ ಕೊಡಬೇಕು, ಹಾಗಾಗಿ ಕಟಿಂಗ್ ಮಾಡಿಸಿಲ್ಲ. ಎಣ್ಣೆ ಹಚ್ಚಿದಾಗ ಮಾತ್ರ ಸ್ವಲ್ಪ ಸಾಫ್ಟಾಗಿ ಕೂತಿರುತ್ತೆ, ಇಲ್ಲ ಅಂದರೆ ಫುಲ್ ಹರಡ್ಕೊಂಡಿರುತ್ತೆ. ಅಷ್ಟು ಚೆನ್ನಾಗಿ ಏರ್ ಗ್ರೋತ್ ಆಗಿದೆ ನಿತ್ಯಾಗೂ ಕೂಡ. ಎಣ್ಣೆ ಬಿಸಿ ಇದ್ದಾಗಲೇ ಎಣ್ಣೆ ಹಚ್ಕೊಳ್ಳೋದ್ರಿಂದ ಏರ್ ಗ್ರೋತ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ತಲೆಯಲ್ಲಿ ಇಚ್ಚಿಂಗ್ ಆಗ್ತಾಯಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಈ ರೀತಿ ಎಣ್ಣೆನ ರೆಡಿ ಮಾಡಿ ಹಚ್ಕೊಂಡು ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ರೀತಿ ಎಣ್ಣೆನ ವಾರಕ್ಕೆ 2 ಸಲ ಹಚ್ಕೊಂಡು ಒಂದು ದಿನ ಬಿಟ್ಟು ಏರ್ ವಾಶ್ ಮಾಡಬಹುದು. ಇಲ್ಲ ಟೈಮ್ ಇಲ್ಲ ಅಂತಂದರೆ ಒಂದು 2 ಗಂಟೆ ಎಣ್ಣೆನ ಹಚ್ಕೊಂಡ್ಬಿಟ್ಟು ನಂತರ ಏರ್ ವಾಶ್ ಮಾಡಿದ್ರೂ ಆಗುತ್ತೆ. ಲಡ್ಡು ನಾನು ಎಣ್ಣೆ ಹಚ್ಕೊಂಡ್ವಿ. ಇವತ್ತು ಶನಿವಾರ, ನಿತ್ಯ ಬೇಗನೆ ಬರ್ತಾರೆ, ಬಂದಮೇಲೆ ಅವರಿಗೂ ಕೂಡ ಹಚ್ಚುತ್ತೀನಿ.
ಈಗ ಅಡುಗೆ ಮಾಡೋದಕ್ಕೆ ಹೋಗಬೇಕು. ಮಧ್ಯಾಹ್ನಕ್ಕೂ ಇರ್ತಾರೆ, ಅಡುಗೆ ಮಾಡು ಅಂತ ಹೇಳಿದ್ದಾರೆ. ಹಾಗಾಗಿ ಇವಾಗ ಅನ್ನ ಸಾಂಬಾರು ಮಾಡ್ತೀನಿ. ಮಳೆ ಬರೋ ರೀತಿಯಾಗಿದೆ, ಏನಾಗುತ್ತೋ ಗೊತ್ತಿಲ್ಲ. ಮಳೆ ಬಂತಂತಂದರೆ ಎಲ್ಲ ಕೆಲಸನೂ ಕೂಡ ಹಾಳಾಗುತ್ತೆ. ಮಧ್ಯಾಹ್ನಕ್ಕೆ ಅವ್ರನ್ನ ಕಳಿಸ್ಬೇಕು. ಮಳೆ ಬಂತಂತಂದರೆ ಕೆಲಸ ಎಲ್ಲ ಹಾಳಾಗುತ್ತೆ, ಮಧ್ಯಾಹ್ನಕ್ಕೂ ಕಳಿಸ್ಬೇಕಾಗುತ್ತೆ. ಮಧ್ಯಾಹ್ನಕ್ಕೇ ಅವ್ರನ್ನ ನೋಡ್ಬೋದು, ಗುಡುಗ್ತಾ ಇದೆ, ಅಲ್ಲೇ ಮಳೆ ಬರೋ ರೀತಿಯಾಗಿದೆ.
ಹಾಂ ಸರಿ, ಆಚೆಗೆ ತಗೊಂಬಂದ? ಹಾಂ ಸರಿ. ಏನಾದರೂ ಮಾತಾಡೋದಕ್ಕೆ ಅಂತ ಹೋದರೆ ಅಷ್ಟರಲ್ಲಿ ಇಬ್ಬರೊಳಗೊಬ್ಬರು ರೆಡಿ ಇರ್ತಾರೆ ಮಾತಾಡೋದಕ್ಕೆ. ಈಗ ಅಡುಗೆ ಮಾಡ್ತೀನಿ. ಇವಾಗ ಸಾಯಂಕಾಲ ತನಕ ಇದ್ದರೆ ಕಳೆ ಎಲ್ಲ ಕಿತ್ತಾಗುತ್ತೆ, ಎಲ್ಲದೂ ಕೆಲಸ ಎಲ್ಲ ಸರಿ ಹೋಗುತ್ತೆ. ಮತ್ತು ನಾಳೆಯಿಂದ ಬೇರೆ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ.
ನಾನಿಲ್ಲಿ ತೊಗರಿಬೇಳೆ ಮತ್ತು ಟೊಮೊಟೊ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ರೆಸಿಪಿನ ಶೇರ್ ಮಾಡಲಿಲ್ಲ, ಯಾಕೆಂದರೆ ಪಲಾವ್ ಆಯಿತು, ಎಣ್ಣೆನ ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ದೆ. ಇದನ್ನು ಹಾಕಿದರೆ ರೆಸಿಪಿದೇ ಜಾಸ್ತಿ ಆಗುತ್ತೆ ಅಂತ ತೋರಿಸ್ತಿಲ್ಲ. ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು ಟೇಸ್ಟ್ ಚೆನ್ನಾಗಿ ಬಂದಿದೆ ಅಂತ. ಸಾಂಬಾರು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಕುದಿಸಿದ್ರೇ ಟೇಸ್ಟ್ ಇನ್ನೂ ಚೆನ್ನಾಗಿ ಬರೋದು. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಹಸಿ ಕಾಯಿ ತುರಿನ ಹಾಕಿದ್ದೀನಿ, ರುಬ್ಬುವಾಗ ಕೂಡ ಹಾಕಿದ್ದೀನಿ. ಮೇಲ್ಗಡೆ ಹಾಕಿದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮಾಡುವಾಗಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ಆವಾಗಿಂದ ಪಾತ್ರೆನ ಆವಾಗಲೇ ತೊಳ್ಕೊಂಡ್ರೆ ಕೆಲಸ ಕಡಿಮೆ ಅಂತ ಅನಿಸುತ್ತೆ. ಎಲ್ಲ ಅಡುಗೆ ಆಗೋ ತನಕ ಎಲ್ಲ ಹರಡ್ಕೊಂಡಿರೋದು ಹಾಗೇ ಬಿಟ್ಟರೆ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಕ್ಲೀನ್ ಮಾಡೋದೇ ಒಂದು ಕೆಲಸ ಆಗುತ್ತೆ. ಹಾಗಾಗಿ ಆವಾಗಿನ ಕೆಲಸನ ಆವಾಗಲೇ ಮುಗಿಸ್ಕೊಳ್ತೀನಿ. ನೋಡಬಹುದು, ಅಡುಗೆ ಎಲ್ಲ ಮುಗೀತು, ಊಟ ತುಂಬಿ ಇಟ್ಟೆ ತೋಟಕ್ಕೆ ತಗೊಂಡು ಹೋಗೋದಕ್ಕೆ ಅಂತ. ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ಇವತ್ತು ಸಂಜೆ ತನಕ ಮಳೆ ಇಲ್ಲಿ ಬರಲಿಲ್ಲ ಅಂದಿದ್ರೆ ಎಲ್ಲ ಕೆಲಸನೂ ಕೂಡ ಕ್ಲೀನಾಗಿ ಆಗಿರೋದು. ಇವಾಗ ಮಳೆ ಬಂತು, ಮಳೆ ಅಂತೂ ಯಾರೂ ತಡೆಯೋದಕ್ಕಾಗೋದೇ ಇಲ್ಲ ಅಲ್ವಾ. ಊಟ ಕೊಟ್ವಿ, ಊಟ ಮಾಡಿಕೊಂಡು ಅವ್ರು ಹೊರಟರು.
ನೋಡಿದ್ರಲ್ಲ, ಮಳೆ ಬಂತು, ಅಡುಗೆ ಎಲ್ಲ ಮಾಡಿದೆ, ಊಟ ತುಂಬಿಟ್ಟೆ, ಊಟ ತಗೊಂಡೋಗಿ ಕೊಟ್ಟರು, ಊಟ ಮಾಡ್ಕೊಂಡು ಹೋದರು. ಕೆಲಸ ಅಂತೂ ಮುಗಿಲೇ ಇಲ್ಲ. 2 ಗಂಟೆಗೆ ಕರೆಕ್ಟಾಗಿ ಮಳೆ ಶುರುವಾಯಿತು, ಹಾಗಾಗಿ ಯಾವುದೇ ಕೆಲಸ ಕೂಡ ಆಗಲಿಲ್ಲ. ಈಗ ತೋಟಕ್ಕೆ ಹೋಗಬೇಕು, ಹಸು ಮೇಯ್ಸ್ಕೊಂಬರೋದಕ್ಕೆ ಅಂತ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಇವತ್ತಂತೂ ಕೆಲಸ ಸ್ವಲ್ಪ ಜಾಸ್ತಿ ಇತ್ತು ಅಂತಲೇ ಹೇಳ್ಬಹುದು. ಕೆಲಸದವ್ರು ಬಂದಿರೋದ್ರಿಂದ ಅವ್ರಿಗೆ ಅಡುಗೆ ತಿಂಡಿ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಹಸಿನ ಕೆಲಸ ಆಗಿರ್ಬೋದು, ಜೊತೆಗೆ ಯೂಟ್ಯೂಬ್ ಕೆಲಸ, ಈ ರೀತಿಯಾಗಿ ಕೆಲಸ ಅಂತೂ ಇದ್ದೇ ಇತ್ತು. ಬೆಳಗ್ಗೆಯಿಂದ ಬ್ಯುಸಿ ಆಗಿಯೇ ಇದ್ದೆ. ಇವತ್ತು ನಿತ್ಯ ಸಂಜೆಗೆ ಬೂಸ ಇಡೋದಕ್ಕೆ ಅಂತ ಬೂಸಕ್ಕೆ ರೆಡಿ ಮಾಡ್ತಾ ಇರೋದು. ತೋಟಕ್ಕೆ ಹೋಗ್ತಾ ಇದ್ದೀವಿ ಇವತ್ತು ನಾವೇನೆ ಹಸುವನ್ನ ಹೊಡ್ಕೊಂಡು ಬರೋದಕ್ಕೆ ಅಂತ. ಹಾಗಾಗಿ ಬರೋ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ ಅಂತ ತೋಟಕ್ಕೆ ಹೋಗುವ ಮುನ್ನ ಬೂಸನ್ನು ನೆನೆ ಇಡ್ತಾ ಇದ್ದೀವಿ. ಅದು ನೀರು ಸ್ವಲ್ಪ ಜಾಸ್ತಿ ಇತ್ತು, ಅದು ಹಾಕಿದ ತಕ್ಷಣ ನೀರೆಲ್ಲ ಸ್ವಲ್ಪ ಆಚೆ ಹೋಯಿತು. ಆ ಥರ ಹಾಕ್ಬಾರ್ದು ಅಂತ ಹೇಳಿದೆ.
ಎಲ್ಲಿಗೆ?
ಓಡಿಯೇ ಓಡಿ ಟಮಾಟ
ರೋಡಿಗೆ? ರೋಡಿಗೆ ಇಳಿಸ್ತೀನಿ ನಿನ್ನ.
ಅನ್ನು.
ಮಳೆ ಬಂದು ಹೋಗಿದೆ, ವಾತಾವರಣ ಎಷ್ಟು ತಣ್ಣಾಗಿದೆ ಗೊತ್ತಾ? ಫುಲ್ ತಂಪಾಗಿ ಗಾಳಿ ಬರ್ತಾ ಇದೆ. ನನ್ನ ಮಗಳಿಗಂತೂ ಚಳಿ ಅಂತೆ, ಅಲ್ಲೇ ತಲೆಗಲ್ಲೇ ಬಟ್ಟೆ ಕಟ್ಕೊಂಡಿರೋದು. ಲಡ್ಡುಗೆ ನಾನೇ ಹಿಂಸೆಯಿಂದ ಸ್ವೆಟರ್ ಹಾಕಿರೋದು. ಟೋಪಿ ಹಾಕ್ತೀನಿ ಅಂದರೆ ಟೋಪಿ ಬೇಡವಂತೆ. ಇಬ್ಬರು ಫುಲ್ ಆಪೋಸಿಟು. ಅವಳು ಸ್ವಲ್ಪ ಚಳಿ ಆದ್ರೂ ಕೂಡ ತಡ್ಕೊಳ್ಳಲ್ಲ, ಇವಳು ಎಷ್ಟು ಚಳಿ ಆದ್ರೂ ಟೋಪಿ ಸ್ವೆಟರ್ ಹಾಕೊಳ್ಳೋದಿಲ್ಲ. ಟೋಪಿ ಯಾಕೆ ಹಾಕಿಲ್ಲ ನೀನು? ಚಳಿ ಆದರೆ ಏನು ಮಾಡ್ತೀಯಾ? ಹಾಂ, ಟೋಪಿ ಹಾಕಿದರೆ ಕಿತ್ತಾಕಿರೋದು. ನಿಂಗೆ ಜ್ವರ ಬಂದರೆ ನೀನು ಏನು ಮಾಡ್ತೀಯಾ?
ಅರುದಿಟ್ಟಿದ್ದೀರ ಒಂದೇ.
ಹಾಂ ನೋಡಿ ಎಷ್ಟು ಬುದ್ಧಿವಂತ ಇದ್ದಾಳೆ ಅಂದರೆ, ನೀವು ಡಾಕ್ಟರ್ ಹತ್ರ ಹೋಗೋದೇ ಬೇಡ, ಇವಳು ಹೇಳೋ ಮೆಡಿಸನ್ನನ್ನು ನೀವು ಮಾಡಿಕೊಂಡ್ರೆ ಸಾಕು. ಹಾಂ, ಹೊಟ್ಟೆ ನೋವು ಬಂದರೆ ಏನು ಮಾಡ್ತೀಯಾ?
ಹೊಟ್ಟೆ ನೋವು ಬಂದ್ರೆ ಅಲ್ವುದ್ದುತ್ತೆ.
ಹಾಂ. ಹಾಂ, ಅಲ್ಲಿ ನೋವು ಬಂದರೆ ಏನು ಮಾಡ್ತೀಯಾ?
ಅದನ್ನು ಬಂದ್ರೆ ಅಲ್ವುದ್ದುತ್ತೆ.
ಹಾಂ, ತಲೆನೋವು ಬಂದರೆ ಏನು ಮಾಡ್ತೀಯಾ?
ತವನ ಬಂದ್ರೆ ಅಲ್ವುದ್ದುತ್ತೆ.
ಒಂದು ಸಲ ಹಲ್ಲು ನೋವು ಅಂತ ಅಂತ ಹೇಳ್ತಾ ಇದ್ಲು ಅವರಪ್ಪ. ಅದಕ್ಕೆ ಹಲ್ಲುಜ್ಜು ಸರಿ ಹೋಗುತ್ತೆ ಅಂತ ಹೇಳಿದರು. ಅವತ್ತಿಂದ ಇಟ್ಕೊಂಡಿದ್ದಾಳೆ, ಹೊಟ್ಟೆ ನೋವು ಬರಲಿ ಹಲ್ಲುಜ್ಜಿದ್ರೆ ಹೋಗುತ್ತಂತೆ, ಜ್ವರ ಬಂದರೆ ಹಲ್ಲುಜ್ಜಿದ್ರೆ ಹೋಗುತ್ತಂತೆ. ಎಂಥ ಒಳ್ಳೆ ಡಾಕ್ಟ್ರು ಅಲ್ವಾ? ತೋಟಕ್ಕೆ ಬಂದ್ವಿ, ಹಸುನ ಮೇಯೋದಕ್ಕೆ ಅಂತ ಬಿಟ್ಟಿದ್ವಿ. ಅಷ್ಟರಲ್ಲಿ ಮತ್ತೆ ಸೋನೆ ಶುರುವಾಯಿತು. ಅಯ್ಯೋ ಇವಾಗಿನೂ ಬಂದಿದ್ದೀವಿ, ಸೋನೆ ಬಂತಲ್ಲ ಅಂತ ಅಂದ್ಕೊಂಡೆ. ಆದರೆ ಸೋನೆ ಮತ್ತೆ ಜೋರಾಗಿ ಬರಲಿಲ್ಲ, ಹಾಗೇ ನಿಂತೋಯ್ತು. ಇವಾಗ ಹಸುನ ಮೇಯಿಸ್ತಾ ಇದ್ವಿ. ಏನು ಆಟ ಆಡ್ತಾ ಇರೋದು?
ಗ್ಯಾಸು.
ಅದು ಒಲೆ ಅಂತೆ, ಅದೆಲ್ಲ ಕೆಳಗೆ ಸೌದಿ ಇಟ್ಟಿರೋದು. ಇವರು ಅಡುಗೆ ಮಾಡ್ತಾ ಇರೋದು, ಅಕ್ಕ ತಂಗಿ ಇಬ್ಬರು ಸೇರಿಕೊಂಡು. ಏನು ಅಡುಗೆ ಮಾಡ್ತಾಯಿದ್ದೀರಾ?
ಅನ್ನ ಸಾಂಬಾರು. ಅನ್ನ ಸಾಂಬಾರು.
ಅನ್ನ ಸಾಂಬಾರು. ಏನು ಸಾಂಬಾರು?
ಸೊಪ್ಪಿನ ಸಾರು. ಸೊಪ್ಪು ಸಾರು.
ಸೊಪ್ಪಿನ ಸಾರು. ಸೊಳ್ಳೆ ಕಡಿತಾ ಇದೆಯಾ? ಸೊಟರ್ ಹಾಕೊಂಬರ್ಬೇಕು ತಾನೇ? ನೋಡು, ಸೊಳ್ಳೆ ಕಡಿತಾ ಇದೆ ಕೈಗೆ. ಬಂಗಾರಿ, ನೀನು ಹಾಕೊಂಬಂದಿ, ನೀನು ಟೋಪಿನೇ ಹಾಕೊಂಬಂದಿಲ್ಲ, ಪ್ಯಾಂಟು ಹಾಕೊಂಬಂದಿಲ್ಲ. ಕಾಲಿಗೂ ಸೊಳ್ಳೆ ಕಡಿಯುತ್ತೆ, ತಲೆಗೆ ಶೀತ ಆಗುತ್ತೆ. ಆಗಲಿ, ಶೀತ ಆದರೆ ಅಲ್ಲುಜ್ಜುತ್ತಾಳೆ. ಯಪ್ಪ, ಎಂಥ ಡಾಕ್ಟ್ರು ನನ್ನ ಮಗಳು. ಏನು ಅಡುಗೆ ಮಾಡ್ತಾಯಿದ್ದೀರಾ?
ಸೊಪ್ಪಿನ ಸಾರು ಅನ್ನ.
ಸೊಪ್ಪಿನ ಸಾರು ಅನ್ನ. ನಂಗೆ ಕೊಡ್ತೀರಾ?
ಹಾಂ, ಬನ್ನಿ.
ಹಾಂ, ಇವರಿಗಂತೂ ತೋಟಕ್ಕೆ ಬಂದರೆ ಚೆನ್ನಾಗಿ ಆಟ ಆಡ್ತಾರೆ. ಈ ರೀತಿ ಏನಾದರೂ ಒಂದು ಇಟ್ಕೊಂಡು ಆಟ ಆಡೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ.
Thank you.
Thank you.